ಅಲ್ಲ, ಅವನು ಕಟ್ರ ಹೊಡಿ ಅಂದನು, ಅರ್ಧಂಬರ್ಧ ಹೊಡೆದಾನ, ಅರ್ಧಂಬರ್ಧ ಬಿಟ್ಟಾನ. ಈ ಕಡೆ ಯಾರೋ ಒತ್ತಿ ಹೊಡಿಬೇಕು, ಇನ್ನಟ್ಟು ಅದನ್ನಟ್ಟು ಒತ್ತಿ ಹೊಡಿಬೇಕು. ಇವು ಮುಣಗಿಸ್ ಹೊಡೆದಿಲ್ಲಪ್ಪ ಇವು. ಏನು ಗುರ್ದಾಳ್ ಹೊಡೆದಂಗೆ ಮಾಡ್ಯಾನ ಇದು ಕಟ್ರ. ಅದನ್ನು ಬಿಟ್ಟಾನ, ಇದನ್ನು ಬಿಟ್ಟಾನ. ಅಲ್ಲ, ಅವನು ಎಲ್ಲಿ ಹೋದವ? ಬಾಡಿಗೆ ನೋಡಿದ್ರೆ ಮೂರು ಸಾವಿರ ನಾಲ್ಕು ಸಾವಿರ ಕೇಳ್ತಾನ. ಅರ್ಧ ಹೊಡೋದು ಅರ್ಧ ಬಿಡೋದು, ಇಲ್ಲೊಂದು ಅರ್ಧ ಹೊಡೋದು, ಮತ್ತೊಬ್ರು ಹೊಲ್ದಾಗ ಒಂದು ಅರ್ಧ ಹೊಡೋದು. ಎಲ್ಲಿ ಹೋದವ? ಅಲ್ಲ, ಹಾಂ, ಇಲ್ಲೇ ಕೂತಾನೆ ಯಾರಿವ? ಯಾರೂ ಇಲ್ಲ ಇಲ್ಲಿ, ಯಾರೂ ಇಲ್ದಲ್ಲಿ ಇಲ್ಯಾಕೆ ಬಂದು ಕೂತಾನಿವ? ಯಾರು ಇವರು? ಕುರ್ಗಾರ್ದಾರು ಏನು ದಗದಕ್ಕೆ ಬಂದಾರ್ದಾರು? ಇಲ್ಲ ಕೂತಾರ ಇಂತಲ್ಲಿ ಬಂದು ಯಾರು ಇಲ್ದಲ್ಲಿ. ಏ ಯಾರಪ್ಪ ನೀ? ಯಾರಪ್ಪ ನೀ ಇಲ್ಯಾಕೆ ಕೂತಿ? ಹಾಂ, ಅಲ್ಲ, ಹಿಂಗೆ ಯಾಕೆ ನಡಾಕತ್ತಿ? ಹಾಂ, ಅಲ್ಲ, ಗಂಟ್ಲು ಒಣಗೈತಪ್ಪ ಇವಂದು. ತನಪ ಏನಾಗೈತಿ? ಏನು? ಹಾಂ, ಏನು ನೀರಾ? ನೀರಾ ನೀರಾ? ಅಯ್ಯೋ, ನೀರು ಎಲ್ಲಾರಕ್ಕೆ ನಡ್ರಾಕತ್ತಾನಪ್ಪ ಇವ. ಏ ತರ್ತೀನಿ ತಡಿ, ತರ್ತೀನಿ ತಡಿ, ತಾನು ತಡಿ, ತಾನು ತಾನು ತಾನು. ಸವತಾನಪ್ಪ, ಮೊದಲು ನೀರು ತರ್ಬೇಕು. ಅಲ್ಲ ಅಲ್ಲ, ಅವನು ನೀರು ತರಕ್ಕೆ ಚರ್ಗಿನ ಬಿಟ್ಟು ಮನೆಯಲ್ಲ, ಎದ್ರಾಗ ತಂದ್ರಾತ್ ನಡಿ. ಹಾಂ, ಇಲ್ಲೇ ಡಬ್ಬಿ ಐತಿ, ಹೋದ್ರತ್. ಯಾವ ಸಂಡಾಸ್ ಗಿಂಡಾಸ್ ಹೋಗ್ಯ ನಾನು ಮತ್ತೆ ಹೋದ್ರತ್ ಬಿಟ್ಟು ಜೀವ ಉಳಿದ್ರೆ ಸಾಕಾಯ್ತಿ. ಹೋಗೋ ಮರ ಬಾ ಐತಿಲ್ಲ, ನನಗೂ ಈಸಾಡಕ್ಕೆ ಬರ್ದಿಲ್ಲ. ನಾ ಹೇಳ್ತೀನಿ ಅಂದ್ರೆ ಅವನಕ್ಕೆ ಮೊದಲು ನಾನಾ ಸಾಯ್ತೀನಿ. ಏನು ಮಾಡ್ಲೀಗ? ಹಾಂ, ಅಲ್ಲಿ ನಮ್ದು ಬೋರ್ ಐತಿ ಅಂದ್ರೆ ಅಲ್ಲೇ ಚಾಲು ಮಾಡಿ ತೊಂದ್ರ ಮೋಟ್ರ್ ಚಾಲು ಮಾಡ್ತೀನಿ ಅಂದ್ರೆ. ಹಗ್ಗೋ ಮರ, ಕರೆಂಟ್ ಹೋಗ್ಯಾವ. ಎಲ್ಲಾರು ವಾಲಿಗೆಲ್ಲ ಅದಾವ ನೋಡ್ತೀನಿ ಅಂದ್ರೆ.
ಹಾಂ, ವಾಲ್ ಐತಿ ಅಂದ್ರೆ ಇಲ್ಲೇ ಚಲೋ ಆತ. ಅಲ್ಲ, ಅವನು ಅವನು ಬಂದ ಐತಪ್ಪ. ಥೋ, ಇನ್ನು ಊರಾಗ ಹೋಗ್ತೀನಿ, ಇಲ್ಲ ಅಂದ್ರೆ ಸತ್ತ ಹೊಕ್ಕನ. ಯಪ್ಪು, ಕಲಾದಿಗಿನ ಎರಡು ಕಿಲೋಮೀಟ್ರ್ ಐತೆ. ಇನ್ನು ಹೋಗಿ ನೀರು ತರೋ ಮಟ್ಟ ಉಳಿತಾನ ಸಾವ್ತಾನ ಯಾರಿಗ್ ಗೊತ್ತ. ನೋಡಿದ್ರೆ ಹೊಡಿದ್ರ ನೀರಿನ ಬಾಟ್ಲಿ ಕೊಡ್ರಿ, ನೀರಿನ ಬಾಟ್ಲಿ ದೌಡ್ ದೌಡ್ ಕೊಡ್ರಿ.
ಹೊಟ್ಯಾಗ ಅವಸರ ಮಾಡತ್ತೀರಿ.
ಏ ಒಬ್ಬ ತ್ರಾಸ ಭಾಳ ಐತಿ, ಕೊಡು ಮರ, ದೌಡ್ ಕೊಡು.
ಐವತ್ತು ರೂಪಾಯಿ ರೀ.
ಏ ನಲ್ವತ್ತು ರೂಪಾಯಿ ತಗೋ.
ಏ ಐವ ಐವತ್ತು ರೂಪಾಯಿ ರೀ.
ಏ ನಲ್ವತ್ತು ರೂಪಾಯಿ ತಗೋ, ನಲ್ವತ್ತು ತಗೋ, ನಲ್ವತ್ತು ರೂಪಾಯಿ ತಗೋ.
ಹೊಳ್ ಹೊಳ್ ಬಂದು ಕೊಡ್ರಿ.
ಹಾಂ ಐವತ್ತು. ಹಾಂ ತಗೋ ತಗೋ, ನೀರು ತಗೋ, ನೀರು ತಗೋ, ತಗೋ ನೀರು ತಗೋ, ಮೊದಲು ನೀರು ತಗೋ. ಹಾಂ,
有人。
ಊರಾಗ ಹೋಗಿ ಸತ್ಕೋತ ಹೋಗಿ ಇಪ್ಪತ್ತು ರೂಪಾಯಿ ಕೊಟ್ಟು ಬಿಸ್ಲೇರಿ ಬಾಡಿ ತಗೊಂಬಂದನು ಸೆರದ ಹಾಕೊಂಡು ಕುಡಾಕತ್ತಿಲ್ಲ ಹಾಪ್ಸುಳಿ ಮಗನ.
ಯಾಕೆ ಹೊಡಿತೀನಿ ನನ್ನ?
ಹಾಂ, ಸಾಯಕತ್ತಿದ್ದಲ್ಲಿ ಹೇ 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 ಅಂತೇಳಿ,
ಏನ್ ನಾ ಸಾಯ್ತೀನಿ ಅಂತ ನಿಂಗೆ ಹೇಳಿದ್ನೇನ?
ಮತ್ತೆ ನಡಾಕತ್ತಿದ್ದೆ ಹೇ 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 ಅಂತೇಳಿ. ಹಾಂ, ಗೊತ್ತಾಗೋದಿಲ್ಲ ಗೊತ್ತಾಗೋದಿಲ್ಲ ಹೇಳಕ್ ಬಾ.
ಮುಂಜಾನೆ ಅದು ನಾ ಕುಡ್ದಿಲ್ಲ, ಅದಕ್ಕೆ ಕೈ ಗದ ಗದ ನಡಕತ್ತಿತ್ತು. ಈಗ ನೋಡು ಗದ ಗದ ನಡಕ್ತಾವನ, ಹೆಂಗ್ ನಿಂತಾವ ನೋಡಿ ಇಲ್ಲೇ.
ಏನು ಹಾ ಪಡಿಸಿಕೊಂಡಿರ್ತಿಲಿ
ಆ ಬಾಯಿಗೆ ಹೋಗಿದ್ನ್ಯಾ, ನೀರು ಸಿಗ್ಲಿಲ್ಲ, ಅದಕ್ಕೆ ನೀರು ಕೈ ಮಾಡಿ ತೋರ್ಸಿದ್ನಿ.
ಬಾಯಿ ಬಿಚ್ಚಿ ಹೇಳಕ್ ಏನಾಗಿತ್ಲಿ? ನಾ ಸತ್ಕೋತ ಹೋಗಿ ಐವತ್ತು ರೂಪಾಯಿ ಕೊಟ್ಟು ಬಾಟಿ ತಂತ, ಐವತ್ತು ರೂಪಾಯಿ ತಾ ನಾನು. ತಾ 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 ಐವತ್ತು ರೂಪಾಯಿ ತಾ.
ಎಲ್ಲಿ ಐವತ್ತು?
ನಾನು ಕಟ್ರ ಹೊಡೆದಾನಿಲ್ಲ ಅಂತ ನೋಡಾಕ ನಾ ಬಂದೀನಿ, ಎಲ್ಲಿ ಹೋಗ್ಯಾನ ನಮ್ಮ ಡ್ರೈವರ್ ಅಂತ.
ಎಲ್ಲಿ ಐವತ್ತು? ಕೊಡಂಗಿಲ್ಲ,
ನಿನಗೆ ಅಲ್ಲಿತ್ರ ಓಡಿ ಬಂದು ನೀರು ದಾರ ಕುಡಿಯಾಕ ನೀರು ತಂದು ಕೊಡ್ಲೇನ?
ಕೊಡಂಗಿಲ್ಲ. ಎಲ್ಲಿ ಐವತ್ತು?
ಕೊಡ ಕೊಡ.
ಯಾಕು ನೀ ಏನು ರೊಕ್ಕ ಕೊಡ್ತಂಬ ಅಂತ ಹೇಳಿದ್ನಿ ನಾನು. ನನಗೆ ಮುಂಜಾನೆ ಅದು ಕುಡಿಲಿಕ್ಕಾದ್ರ ಕೈಕಾಲು ಗದ ಗದ ನಾಡ್ತಾವ. ಈಗ ನೋಡು ಹೆಂಗ್ ನಿಂತೀನಿ.
ನೋಡಿ ಸಾಯಾಕತ್ತಿದ್ದಲ್ಲಿ ಐವತ್ತು ರೂಪಾಯಿ ಕೊಡ್ತಮ್ಮ ತಾತ, ಐವತ್ತು ರೂಪಾಯಿ ತಾ.
ಏ ಕೊಡಂಗಿಲ್ಲ ನಾನು. ನೀನು ಅಪ್ಪ ನೋಡಪ್ಪ, ನೀನು ಪುಣ್ಯ ಕೆಲಸ ಮಾಡಿದಿ, ನೀ ಏನು ಸುಮಾರು ಕೆಲಸ ಮಾಡಿಲ್ಲ, ಒಳ್ಳೆ ಕೆಲಸನ ಮಾಡಿದಿ. ನಿನಗೇನ ನಾ ತಪ್ಪು ಅಂತೇಳಿ ಅಂದಿಲ್ಲ.
ಇದು ದಾರ ಕುಡಿಯಾಕ ನೀರು ತಂದು ಕೊಡೋದು ಪುಣ್ಯ ಕೆಲಸ ನಿನಗೆ.
ನೀ ಎದಕ್ ನೀರ್ ಬೇಕಂತ ಕೇಳ್ಬೇಕಲ್ಲ.
ಅಲ್ಲೋ ಹ್ಞೂ ಹ್ಞೂ ನಡಗಾಕತ್ತಿ, ಗಂಟಲ ಮಾತು ಬರವಲ್ಲು.
ಹಂಗ ಆಕೈತ್ ನಮ್ಗ ಕುಡಿಲಿಕ್ಕ ಮುಂಜಾನೆ ಅದ್ದು.
ಬಿಡಪ್ಪ, ನೀ ಎಲ್ಲಿ ಹೊಕ್ಕಿ ಹೋಗು, ನಮ್ಗೆ ಐವತ್ತು ರೂಪಾಯಿ ಕೊಡು.
ಏ ಕೊಡಂಗಿಲ್ಲ ನೋಡು, ಎಲ್ಲಿ ಕಂಪ್ಲೇಂಟ್ ಕೊಡ್ತೇವೆ ಕೊಡು ಹೋಗು.
ನಾವು ಸ್ಟಾರ್ ಐಮಲ್ ತಿನ್ಬೇಕಾದ್ರೆ ಮಂದಿ ಕಡೆ ಇಸ್ಕೊಂತಿತ್ತೀವಿ. ತಾ ಐವತ್ತು ರೂಪಾಯಿ ತಾ.
ಏ ನಾ ಕೊಡಂಗಿಲ್ಲ ನೋಡು, ಏನ್ ಮಾಡ್ಕೊತಿ ಕೇಸ್ ಮಾಡ್ಕೊತೀಯ ಮಾಡ್ಕೋ ಹೋಗ್ ನೀ.
ನಡಿ ಗೌಡ್ರ ಮನೆ ಹೋಗು ನಡಿ ಅಲ್ಲಿ.
ಯಾ ಗೌಡ್ರ ಮನಿಗೆ?
ಏ ನಮ್ಮ ಮುಚ್ಚಾಪ್ ಗೌಡ್ರ ಮನೆ ಹೋಗು ನಡಿ.
ಏ ಈ ಯಾಕಲ್ಲಿತ್ರ? ಏ ಬರಂಗಿಲ್ಲಪ್ಪ, ನಾ ಬರಂಗಿಲ್ಲ ಹಿಂಗ.
ಹೌದು ನಡಿ. ಏ ಇಲ್ಲಿಗೆ ಐವತ್ತು ರೂಪಾಯಿ ಕೊಡು ನಂದು.
ಏ ಕೊಡಂಗಿಲ್ಲಪ್ಪ.
ಬಾರು ಗೌಡ್ರ ಮನೆ ಹೋಗೋಣ ಬಾ.
ನೋಡು, ನಾನು ಮನಿಗೆ ಹೋಗಿ ಜಾಕ ಮಾಡಿ ಪದಸಿರಿ ಬರವ, ಬರಂಗಿಲ್ಲ ಅಂತ ಹೇಳಿ ಹೇಳಿಲ್ಲ, ಬರ್ತೀನಿ. ಪದಸಿರಿ ಜಾಕ ಮಾಡಿ ಇನ್ನೊಂದು ನೈಂಟಿ ಬಿಟ್ಕೊಂಡು ಬರೋಣ.
ಜಳಕ ಮಾಡಿ ಇನ್ನೊಂದು ನೈಂಟಿ ಬಿಟ್ಕೊಂಡ್ ಬರಾವಣಿ.
ಹೌದು.
ಸಂಜೆಗೆ ಬರಾವಣ, ನಾ ಬಿಡುದಿಲ್ಲ ತಮ್ಮ, ಕರ್ಕೊಂಡು ಹೋಗವಣ ನಡಿ.
ಏ ಹಿಂಗೆ ಹೋದ್ರ ಅಂದ್ರೆ ಗೌಡ್ರ ಮನ್ಯಾಗ ಏನು ನನ್ನ ಕಿಮ್ಮತ್ ಕಳೆ ನೀನು?
ಏ ನೀ ಹಿಂಗ ಬಾಣಿ ಹೋಗೋಣ.
ಏ ಬರಂಗಿಲ್ಲ ತಡಿಯೋಣ. ಈಗ ಅರ್ಧ ತೊಗೊಂದಿನಿ, ಇನ್ನು ಅರ್ಧ ಐತಿ ತೊಗೊಂಡ್ ಬರ್ತೀನಿ ನಾನು. ನಮ್ಮ ಮನೆಗೆ ಹೋಗಿ ಬರವ.
ಏ ಹೋಗು ನಡಿವೋ ಅದು ಗೌಡ್ರ ತಲೆ.
ಏ ಬ ಏ ಬರಂಗಿಲ್ಲಪ್ಪ.
ಇಲ್ಲಿಗೆ ಐವತ್ತು ರೂಪಾಯಿ ಕೊಡು ನಂದು.
ಏ ಹಿಂಗೆ ಬರಾಕ್ ನನಗೆ ಆಗಂಗಿಲ್ಲಪ್ಪ.
ಹಿಂಗೆ ಬರುದಿಲ್ಲ ಅನ್ನ.
ಹಾಂ
ಹಂಗಾದ್ರ ನೀ ನನ್ನ ಹಂಗೆ ಹಾಕೋ.
ಹಾಂ.
ತಡ್ಸಿ ಮಕ್ಕಳು ಸರಿಯಾಗಿ ಕುಡಿಯಾಕ ಎಲ್ಲಿ ಸಿಕ್ಕಲ್ಲ ನಮ್ಮನ್ನ ಅಳ್ಗ್ಯಾಡ್ಸ್ಕ್ಯಾರಿಂದ ಅಲ್ದಾಡ್ಸಿ ಅಲ್ಲಿ ಇಲ್ಲಿ ಓಡಾಡ್ಸಿ ಕಂಟ್ಯಾ ಕವಲ್ಯಾ ಬಿದ್ದು ನಾವು ನೀರು ತಂದು ಕೊಟ್ರೆ ದಾರು ಕುಡ್ಕೋತ ಕೂತಾನ ಮಗ ರಾಜನಗತಿ.
ಏ ಬೈಬೇಡ ನೀನು.
ನಡಿ ಹೋಗೋಣ ನಡಿ ಹೋಗು ನಡಿ ಗೌಡ್ರ ತಲೆ ತಗೋ ಅರ್ಬಿ.
ಹಾಂ ತಾ ಹಂಗಿತ ಹುರಿ ಬಿತ್ತಂತ ಕೈ ಕಟ್ತಂತ ಹೇಳ್ದಂತ ಏನಾರು ಮಾತಾಡ್ತಂತ ಮಾತಾಡಕ್ ಹೋಗ್ಬೇಡ ನೀವು. ಏ
ಅವ್ರ ನೂರು ರೂಪಾಯಿ ಎರಡ್ನೂರು ರೂಪಾಯಿ ಕೊಟ್ಟು ದಾರು ತರ್ತೀರಿ, ಇಪ್ಪತ್ತು ರೂಪಾಯಿ ಕೊಟ್ಟು ನೀರು ತರೋದು ಗೊತ್ತಾಗೋದಿಲ್ಲ ನಿಮಗೆ.
ಏ ಜಾಸ್ತಿ ಮಾತಾಡಕ್ ಹೋಗ್ಬೇಡ ಹಂಗಿತ ನೀನು.
ತಗೋ ತಗೋ ಹೋಗು ನಡಿ ಗೌಡ್ರ ತಲೆ ಹೋಗು ನಡಿ ನಡಿ.
ನಡೆ ಹೋಗೋಣ ನಡೆ. ನೀರು ತರೋದು ಮರ್ತಿದ್ ನಾನು. ಅಲ್ಲ ಅವನು ಅವನು ನನ್ನಂಗೈತೆ ಹಂಗೆ ನನ್ನ ಸೈಜ್ ಐತಿ.
ಕುಡಾಕ ನಮ್ಮನ್ನ ಹೊಡ್ಯಾರ ಸಾಯಿ ಹೊಡೆದಿ.
ಯಾ ಸಾವಿರ ನಿನಗೆ ತಂದು ಕೊಡ ಅಂತ ತಂದಿದ್ನೇನ?
ನಡಿ ಮಗನ ಗೌಡ್ರ ತಲೆಯಲ್ಲಿ
ಏ ವಾತ್ವ ನೀನು
ನಡಿ ನಡಿ. ಯಾಟ್ ಜಿ ಯಾಟ್ ಜಿಗರ್ ಆಗಿಯಲ್ಲ ಈಗ ಆಗಲೇ ಹೂ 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 ಮಾಡಾಕತ್ತಿದ್ದೆ.
ಏನು ಒಂದು ಏನು ಹೇಳಿತ ಹೇಳೋದು ನಗಲ ಮೂಲ ಒಂದು ಬಾಟ್ಲಿ ನೀರು ತಂದು ಕೊಟ್ಟು.
ನಡಿ ನೀ ಗೌಡ್ರ ತಲೆ ಮಗನ ನಡಿ ನೀ.
ಏ ದುಗಿಸ್ಬೇಡ ಹಂಗ ಇನ್ನ ಗೌಡ್ರು ಇಲ್ಲೇ ಅದಾರ ನಡಿ.
ನೋಡಿದೆ ಅಂದ್ರೆ ಕಣ್ಣು ಗುಡ್ಡಿನ ಕೇಳ್ತಾನ ಮತ್ತೆ.
ಏಯ್ ಏ ಜಗ್ಬೇಡ ನೀನು.
ಏ ಅಂಜಾಕತ್ತೇನ ಗೌಡ್ರ ಮನೆಗೆ? ಗೌಡ್ರ ಗೌಡ್ರ ಅದಾರ ಬಾಯ್ಲಿ ಬಾಯ್ಲಿ.
ಯಾಕೋ ಏನಾತ?
ಗೌಡ್ರ ಇವ್ ಮಗ ಅದಾನಲ್ಲ
ಯಾವ್ದೇ ನೀನ?
ಹೇಳಿ ಗೌಡ್ರ ಮುಂದೆ ಹಂಗ್ಯಾಕ ನಿಂತ ತೊದಲ್ ಹಡ್ಸ್ಕೊಂಡ್.
ರೇ ಗೌಡ್ರ, ಈ ಮಗ ಹೊಲ್ದಾಗ ಕುತ್ಕೊಂಡು ಹೂ ನಡಗಾಕತ್ತಿದ್ರಿ. ನಾವು ಓಡೋಡ್ಕೊತ ಊರಾಗ ಹೋಗಿ ಐವತ್ತು ರೂಪಾಯಿ ಕೊಟ್ಟು ಬಾಟ್ಲಿ ತೊಗೊಂಡ್ ಕೊಟ್ರ ದಾರದೊಳಗೆ ಹಾಕೊಂಡ್ ಕುಡಿಯಾಕತ್ತಾನ ಹಾಕೊಂಡ್.
ಗೌಡ್ರ ಎಲ್ಲ ಸುಳ್ರಿ ಇವ ಹೇಳೋದು ಎಲ್ಲ ಸುಳ್ರಿ ಇದು.
ಯಪ್ಪೋ ನೀನು
ಸುಮ್ ನಿಂದ್ರು.
ಓ ಅವ್ವ ಗೌಡ್ರ ಇವು ಎಲ್ಲ ಹೇಳೋ ಸುಳ್ರಿ. ನೀರು ತಂದಿಲ್ಲ ಏನು ತಂದಿಲ್ರಿ, ನನಗೇನು ಗೊತ್ತಾ ಇಲ್ರಿ, ಏನು ತಂದಿಲ್ರಿ ಅವ.
ನೀರ್ ತಂದಿಲ್ಲ ಅವ?
ಯಪ್ಪೋ ಸುಳ್ಳು ಹೇಳ್ತಾನ್ರಿ ಗೌಡ್ರ.
ಈಗ ಗೌಡ್ರ ಯಾ ಈಗ ನಿಮ್ಮ ಮುಂದೆ ಇಷ್ಟು ನಿಗ್ರಾಡ್ತಾನ್ರಿ. ನಾವು can cut ಕುಡಿದೇ ಇಲ್ರಿ. ನಾವೇನೋ ಇದ್ರು ಗೌಡ್ರು ನಾವು ಪಾರ್ಟಿ ಮಾಡ್ದಾಗ ಕುಡಿತಿರ್ತೀವಿ ನಾವು.
ಏ ಮಂದಿ ಮುಂದೆ ಹೇಳೋದನ ಅದನ್ನು? ಅಲ್ಲ
ಹಂಗಲ್ರಿ ಗೌಡ್ರ, ಮಾತಿ ಬಂತ್ರಿ ಹಂಗ ಹೇಳಿದ್ರಿ.
ಅಲ್ಲ, ಅಣಬಾರ್ದು.
ಗೌಡ್ರ ಎಲ್ಲ ಕ- ಕರೆ ಐತ್ರಿ, ನೀರು ತಂದದ್ದು ಕರೆ, ಸುಳ್ಳು ಹೇಳಕತ್ತಾನ್ರಿ. ಈಗ ಕುಡ್ದಾನ್ಲ ನೋಡ್ರಿ ಅವ.
ನೀ ನೀರು ಕುಡಿ ಕೊಡ್ತೈತೆ.
ಹ್ಞೂ ರೀ.
ಗೌಡ್ರ, ಸುಳ್ಳು ಹೇಳ್ತಾನ್ರಿ ಅವ, ಸುಳ್ಳು ಹೇಳ್ತಾನ.
ಗೌಡ್ರ, ಅವ್ ಕುಡ್ದಾನ್ಲ ನೋಡ್ರಿ ಅವ್ನು, ಕೇಳ್ರಿ ಅವ್ನು.
ಏ ಬಾಯ್ಲೆ.
ಗೌಡ್ರ, ನಮ್ಗೆ ಗೊತ್ತು. ಗೌಡ್ರ, ನೀವು ಏನು ಮಾಡ್ತೀರಿ? ನಾವು ಗೌಡ್ರು ಜವಾರಿ ಕೋಳಿ ಮಾಡಿ ನಾಲ್ಕು ರೊಟ್ಟಿ ನಾಲ್ಕು ತಾಟ ಅನ್ನ ತಿಂದು ಎಲ್ಲ ಇದು ಮಾಡಿ ಇಂಥ ಚಿಲ್ಲರ್ ಅಡ್ಸ್ಕೊಂಡು ಮಾತಾಡ್ದನ್ರಿ ಗೌಡ್ರ? ಕಳ್ಸ್ರಿ ಅವನ್ನ.
ನೀ ಗೌಡ್ರ ಜೋಡಿ ಕುಡ್ತೀಯ ನೀ?
ಗೌಡ್ರ, ಇನ್ನೊಂದು ಹೇಳ್ತಾನ್ರಿ ಅವ, ಹೇಳ್ಬೇಕಾಯ್ತು ಹಂಗಿನೂ ನಂದ ಅಂತ ಹೇಳ್ತಾನ್ರಿ ಅವ.
ಏ ಹಂಗ ಯಾರ್ದು ಅದ?
ಹಂಗೆ ನಾಂದ್ರಿ, ನಂದು ಹಂಗೆ
ಏ
ಆಗ ಈಗ ಹೇಳ್ತಾನ ನೋಡ್ರಿ, ಕಳ್ಸ್ರಿ
ಕಟ್ಟು ಬನಾನ ಮೇಲೆ ಬಂದ ನೋಡ್ರಿ ಇಲ್ಲಿ.
ಒಟ್ಟು ನಿಂದಾನ ಅವನೆಲ್ಲಾನು.
ಅವನ್ನ.
ಹೌದ್ರಿ.
ಏ ಸುಳ್ಳು ಹೇಳ್ತೀನಿ ನೀನು.
ಏ ಈ
ಏ ಹೋಗ ಹೋಗ ಮಬ್ಬಲ್ಲಿ ಹೋಗ ಮಾಳ ಹಡ್ಸಿಕಂಡ.
ಗೌಡ್ರ ಕೇಳ್ರಿ, ಗೌಡ್ರ ಕೇಳ್ರಿ. ಹೌದ್ರಿ ಗೌಡ್ರು,
ಏ ಹೋಗ ಮಾಳ ಹಡ್ಸಿಕಂಡ.
ಗೌಡ್ರ ನೋಡ್ರಿ, ಹಿಂಗ ಆಡಾಡ್ತಾನ್ರಿ.
ಸುಳ್ಳು ಹೇಳ್ತಾನ್ರಿ ಗೌಡ್ರ ಅವ.
ಏನ್ ಸುಳ್ಳು ಹೇಳ್ತಾನ?
ನಡಿ ನಡಿ. ಗೌಡ್ರ ಮುಂದಿರ್ತಾನ, ನಾ ಹಿಂದಿರ್ತೀನಿ.
ಏ ನಮ್ಮ ಕೈಯನ್ ಮನ್ಷ್ಯ ಅದ ನಾವ, ನಮಗ್ ಗೊತ್ತಾತ ಒಂದ್ ಎಲ್ಲ ಮಾಡೋದು. ಹಾ ನಡಿ ನಡಿ ನಡಿ.
ಈಟ್ ಇರಕಲೆ ಇಟ್ ದೊಡ್ಡ ಆಗಿ ನಾನು ಅವ್ರ ಮನ್ಯಾಗ. ಗೌಡ್ರ ಮುಂದೆ ಇರ್ತಾರ, ನಾ ಹಿಂದಿರ್ತೀನಿ.
ಹ್ಞೂ, ನಾನು ಗೌಡ್ನು ಕುಡ್ಕ, ಅವನು ಕುಡ್ಕ, ಈ ಕುಡ್ಕೋರಿಗೆ ಉಪಕಾರ ಮಾಡಬಾರ್ದು. ಇವ್ರಿಗೆ ಉಪಕಾರ ಮಾಡಿದ್ ನಂದ ತಪ್ಪೈತಿ ಮೊದಲು.